ಅಲ್ಲಿ ಬೊಂಬಾಟದ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದ್ದಿದ್ದು ಕಂಡಿದ್ದೇನೆ. ಎಂಥ ಗಲೀಜ್ರಿ, ರಸ್ತೆ ಮೇಲೆ ನೀರು ಮಲ್ತೋಗಿದೆ. ರಾಜಕೀಯ ಮಾಡೋ ಸಲುವಾಗಿ ಹೇಳಿಕೆಗಳು ಕೊಡೋದು, ಮತ್ತೊಂದು ಮಾಡೋದು, ಇನ್ನೊಂದು ಮಾಡೋದು, ದಯವಿಟ್ಟು ಪ್ರತಿ ನೀವು ಮೂಲೆ ಮೂಲೆ ನೋಡ್ರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರೌಂಡ್ ಮಾಡ್ರಲ್ಲ, ಮುಖ್ಯಮಂತ್ರಿಗಳು ಬೆಂಗಳೂರು ನೋಡ್ತಾರೆ, ರೌಂಡ್ ಮಾಡ್ತಾರೆ. ನಿಮ್ಗೇನಾಗಿದೆ? ಯಾಕೆ ಶಾಸಕರು ವಾಕಿಂಗ್ ಅಂತ ಹೋಗ್ಬಾರ್ದು? ಯಾಕ ಬಡಾವಣೆಗಳಲ್ಲಿ ರಸ್ತೆಗಳಲ್ಲಿ ಹೋಗ್ಬಾರ್ದು? ಯಾಕ ನಿಮ್ಗೆಲ್ಲ ಬೇಂಡು ಬಾಜೆ ಶಾಲ ಇದ್ರೆ ಹೋಗೋರ?
ನಾಗಮ್ಮ.
ಇಲ್ಲೇನು ಕೆಲಸ ಮಾಡ್ತೀರಾ? ಹೌದಾ? ನಿಮ್ಗೆ ಹ್ಯಾಂಡ್ ಗ್ಲೌಸ್ ಇಲ್ಲ?
ಅದಾವ್ರಿ ಸರ್.
ಮಾಸ್ಕ್ ಎಲ್ಲಿದೆ?
ಐತ್ರಿ ಸರ್.
ಮತ್ತು ಶೂ ಎಲ್ಲಿದೆ?
ಶೂ ಇಲ್ಲ ಸರ್, ಚಪ್ಪಲ್ ಹಾಕೊಂತೀವಿ.
ಶೂ ಕೊಟ್ಟಿಲ್ಲ?
ಕೊಟ್ಟಿದ್ರು ಸರ್, ಹೋದ ವರ್ಷ ಕೊಟ್ಟಿದ್ರು.
ಹಾಂ ಹಾಂ
ಭಾಳ ದೊಡ್ಡ ಅದಾವ್ರಿ ಸರ್, ಹಾಕೊಂಡು ಕೆಲಸ ಮಾಡಕ್ ಆಗ್ಲಿಲ್ಲ.
ಹಾಂ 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 ಹ್ಯಾಂಡ್ ಗ್ಲೌಸ್ ಇವೆ? ತೋರಿಸಿ, ಹಾಕೊಂಡಿಲ್ಲ ಯಾಕೆ?
ಹಾಕೊಂತೀವಿ ಈಗ.
ಅಲ್ಲ, ನಿಮಗೆ ತೊಂದರೆ ಇಲ್ಲಮ್ಮ, ಸರ್ಕಾರ ಎದಕ್ಕೆ ಮಾಡಿದೆ?
ಹಾಕೊಂತೀವಿ.
ಮಾಸ್ಕ್ ಎಲ್ಲಿದೆ ತೋರಿಸಿ.
ಎಲ್ಲ ಚೀಲದಾಗ ಇಟ್ಟಿದ್ರಿ.
ಹಾಂ, ಸರಿ ಸರಿ, ಇನ್ಮೇಲೆ ಹಾಕೊಳ್ಬೇಕು.
ಹಾಕೊಂತೀವಿ.
ಶೂ ಕೇಳಿ, ಶೂ ಸಾಹೇಬರು ಕೇಳಿ, ಶೂ ನಮಗೆ ಸರಿಯಾಗಿರೋದು ಕೊಡಿ ಅಂತ.
ಹಾಂ, ಕೇಳಿದ್ವಿ ಸರ, ಅವು ಆರ್ಡರ್ ಮಾಡಿ ಬಂದವ್ರಿ, ಮತ್ತೇನು ಮಾಡೋಕ್ಕಾಗಲ್ಲ, ಈಗ ತೊಗೊಂಡು ಹೋಗ್ರಿ ಅಂತಂದ್ರೆ.
ಹಾಂ, ಕಾಲಿಗೆ ದೊಡ್ಡ ಆಗ್ತಾವ.
ಇಲ್ಲಿ ತನ ಅದಾವ್ರಿ ಸರ್.
ಹಾಂ ಹಾಂ ಅವನೇ ಕೊಟ್ಟಾರ, ಬಟ್ ನೀವು ಹೇಳಿದ್ದವ್ರು ಕೇಳಿಲ್ಲ.
ಅವು. ಅವನ್ನ ಕೊಟ್ಟರು ಸರ್.
ಹಾಂ ಹಾಂ
ಕೇಳಲೇ ಇಲ್ಲ ಅವ್ರು. ಮತ್ತೆ ಅವು ಬಂದವಮ್ಮ.
ಇವು ಹ್ಯಾಂಡ್ ಗ್ಲೌಸ್ ಯಾವಾಗ ಕೊಟ್ಟಿದ್ದು?
ಅದಾವ್ರಿ ಸರ್.
ಅಲ್ಲ, ಯಾವಾಗ ಕೊಟ್ಟಿದ್ದು?
ನಿನ್ನೆ ಮೊನ್ನೆ ಕೊಟ್ಟಾರ.
ಹೊಸವು ಕೊಟ್ಟರು, ಹಳೆಯವು?
ಇದು ಹಳೆ ಸರ.
ಬಟ್ ನೀವು ಹೈಕೊಳ್ಳೋದ ಕೆಲಸ ಮಾಡ್ತೀರಿ, ಯಾರೋ ನಿಮ್ಮ ಸೂಪರ್ವೈಸರ್ ನೋಡಂಗಿಲ್ಲ, ಹೇಳಲ್ವಾ ಹೈಕೊಳ್ರಿ ಅಂತೇಳಿ?
ಸರ್, ನಾನು ದಿನ ಹಾಕೊಂತೀನಿ. ಚಾದನ್ ಬರ್ತಾನೆ, ಚಾ ಕುಡಿಯೋಣ ಅಂತ ಮಕ ತಕ್ಕೊಂಡು ಹಂಗೆ ಬಂದಿದ್ದೆ.
ಸರಿ ಸರಿ, ಓಕೆ ಓಕೆ. ಯಾವ ಏರಿಯಾದಾಗ ಕೆಲಸ ಮಾಡ್ತೀರಿ ನೀವು? ಇದೇ ಏರಿಯಾನ? ಯಾವುದು, ಯಾವ ರೋಡ್ ಇದು?
ರೋಡ್ ಅಂತ.
ಸರಿ ಸರಿ, thank you ಅಮ್ಮ. ಏನು ಕೆಲಸ ಮಾಡ್ತೀವಿ? ಹೌದಾ? ಹ್ಯಾಂಡ್ ಗ್ಲೌಸಲ್ಲಿ ಅದು ಎದಕ್ಕೆ ಕೊಟ್ಟಿದ್ದಾರೆ? ಅಲ್ಲ, ಯಾರು ಸಲುವಾಗಿ ಕೊಟ್ಟಿಲ್ಲ? ಯಾಕೆ ಹಾಕಲಿಲ್ಲ? ರೋಗ ಬಂದ್ರೆ ನಿನ್ನ ಹೆಂಡ್ರ ಮಕ್ಳು ಏನು ಮಾಡಬೇಕು? ಶೂ ಎಲ್ಲಿದೆ? ಹಾಂ, ಒಂದು ಸರಿಯಾಗಿ ಕೊಟ್ಟಿಲ್ಲ, ಯಾಕೆ ಹಾಕಲಿಲ್ಲ? ಹಾಂ, ನೋ ಇಲ್ಲದು. ಸರಿ, ಮಾಸ್ಕ್ ಎಲ್ಲಿದೆ? ಅಲ್ಲಪ್ಪ, ಅಷ್ಟು ಗಲೀಜು ಎತ್ತೀರಿ ನೀವು. ಏನಪ್ಪ, ನೀನು ಹೇಳ್ಬೇಕಾ? ನಿಮ್ಮ ಸೂಪರ್ವೈಸರ್ ಏನು ಮಾಡ್ತಾರ? ಎಲ್ಲಿದ್ದಾರೆ ಅವರು? ಕರಿ.
ನಮಸ್ಕಾರ. ಇವತ್ತಿನ ವಿಷಯ ಕರ್ನಾಟಕ ರಾಜ್ಯದಲ್ಲಿಯೇ ಎರಡನೆಯ ದೊಡ್ಡ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಧಾರವಾಡ. ಈ ವಿಷಯವಾಗಿ ಮಾತನಾಡಬೇಕಾಗಿದೆ. ಇವತ್ತು ಭಾರತ ದೇಶ ಪ್ರಗತಿಪರ ದೇಶ, ಅದರಲ್ಲಿ ಕರ್ನಾಟಕ ರಾಜ್ಯ ಬಹಳ ಪ್ರಗತಿಯಲ್ಲಿದೆ, ಬಹಳ ಉತ್ತಮ ಸರ್ಕಾರವನ್ನು ಹೊಂದಿರತಕ್ಕಂಥದ್ದು. ಸ್ವಚ್ಛ ಭಾರತ ಇಲ್ಲಿ ಜಾರಿಯಲ್ಲಿದೆ. ಭಾರತ ಸರ್ಕಾರದ ಸ್ಮಾರ್ಟ್ ಸಿಟಿ ಕೂಡ ಈ ರಾಜ್ಯದಲ್ಲಿ, ಈ ನಗರಗಳಲ್ಲಿ ಜಾರಿಯಲ್ಲಿದೆ. ಆದರೂ ಕೂಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನಿಜವಾಗ್ಲೂ ಇರುವುದೇನು ಅಂತಕ್ಕಂಥ ವಿಷಯವನ್ನು ನಾವು ಇವತ್ತು ನೋಡಬೇಕಾಗಿದೆ. ಏನಪ್ಪ ಹೀಗೆ ಹೇಳ್ತಾರಲ್ಲ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಏನಾಗಿದೆ ಅಂತ ವಿಚಾರ ನಿಮ್ಮ ತಲೆಯೊಳಗೆ 100ಕ್ಕೆ 100 ಸತ್ಯ ಬಂದೇ ಬರ್ತದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಏನು ಅವಳಿ ನಗರಗಳಿವೆ, ಆ ನಗರದಲ್ಲಿ ನೀವೆಲ್ಲಾದರೂ ಹೋಗಿ, ಯಾವುದೇ ಏರಿಯಾದಲ್ಲಿ ಹೋಗಿ, ಯಾವುದೇ ವಾರ್ಡಲ್ಲಿ ಹೋಗಿ, ಯಾವುದೇ ಬಡಾವಣೆಯಲ್ಲಿ ಹೋಗಿ, ನಿಮಗೆ 90% ಸ್ವಚ್ಛತೆ ಸಿಗೋದಿಲ್ಲ. ಯಾಕೆ? ಇಲ್ಲಿ ಮಹಾನಗರ ಪಾಲಿಕೆ ಇಲ್ವಾ? ಕೆಲಸಗಾರರಿಲ್ವಾ? ಇವೇ ವೆಹಿಕಲ್ಲು ಓಡಾಡ್ತವೆ, ಕಸವನ್ನು ತುಂಬಿಕೊಂಡು ಹೋಗ್ತಾರೆ, ಮಾಡ್ತಾರೆ. ಆದರೆ ಪ್ರಾಮಾಣಿಕವಾಗಿ ಕೆಲಸ ಆಗ್ತಾ ಇಲ್ಲ, ನಿಖರವಾಗಿ ಕೆಲಸ ಆಗ್ತಾ ಇಲ್ಲ. ನೆಪ ಮಾತ್ರಕ್ಕೆ, ಎಲ್ಲವೂ ನೆಪ ಮಾತ್ರಕ್ಕೆ ಅಂದರೆ ತಪ್ಪಾಗಲಾರದು. ನಾನು ಸುಮ್ಮನೆ ಒಂದು ಬೆಳಗ್ಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆವರಣಕ್ಕೆ ಹೋಗಿದ್ದೆ. ಆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎದುರುಗಡೆನೆ ಫುಟ್ಪಾತ್ ಸರಿ ಇಲ್ಲ. ಕಾಲ್ನಡಿಗೆಯಲ್ಲಿ ನಡೀತಕ್ಕಂಥವರಿಗೆ ಇರ್ತಕ್ಕಂಥ ರಸ್ತೆ ಹಾಕಿದ್ದಾರೆ, ಅದರ ಹಣವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಅಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳಿಲ್ಲ. ನೀವು ಆ ದೃಶ್ಯಾವಳಿಗಳಲ್ಲಿ ನೋಡಬಹುದು. ಇನ್ನೊಂದು ವಿಷಯ, ಇದು ಸ್ಮಾರ್ಟ್ ಸಿಟಿ ಆಯ್ತಲ್ಲ, ಆದ ನಂತರ ಇನ್ನು ದುಡ್ಡು ಖರ್ಚು ಮಾಡ್ಬೇಕಲ್ಲ, ದುಡ್ಡು ಯಾವುದು ಖರ್ಚು ಮಾಡಬೇಕು? ಈ ಸ್ಮಾರ್ಟ್ ಸಿಟಿಯಲ್ಲಿ ಯಾವುದು ಇಲ್ಲ, ಅದನ್ನು ಮೊದಲಿಗೆ ಆದ್ಯತೆ ಕೊಡಬೇಕು. ಆದರೆ ಒಂದೇ ಒಂದು ಉದಾಹರಣೆ, ಸರ್ಕಾರದ ಹಣ ಯಾವ ರೀತಿ ಖರ್ಚು ಮಾಡ್ತಾರೆ ಅಂದರೆ, ಅಲ್ಲಿ ಚಿಟಗುಪ್ಪಿ ಹೆರಿಗೆ ಆಸ್ಪತ್ರೆ ಇದೆ. ಅದು ಮಹಾನಗರ ಪಾಲಿಕೆ ಹಿಂದ್ಗಡೆನೆ ಆವರಣದಲ್ಲೇ ಇದ್ದಂಗೆ. ಅಲ್ಲಿ 2013ರಲ್ಲಿ ಒಂದು ಹೆರಿಗೆ ಆಸ್ಪತ್ರೆ, ಚಿಟಗುಪ್ಪಿ ಹೆರಿಗೆ ಆಸ್ಪತ್ರೆಯನ್ನು ಕಟ್ಟಿದ್ದಾರೆ. ಸುಮಾರು 10 ವರ್ಷ ಆಗಿರ್ಬೋದು. ಅದನ್ನು ಆಗಿನ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಜಗದೀಶ್ ಶೆಟ್ಟರ್ ಅವರು ಉದ್ಘಾಟನೆ ಮಾಡಲಾಗಿದೆ ಅಂತ ಅಲ್ಲಿ ಬೋರ್ಡ್ ಸಿಕ್ಕಿದೆ. ಆ ನಂತರ ಇದು ನಿರ್ಮಾಣವಾಗಿ ಕಾರ್ಯಪ್ರಾರಂಭ ಮಾಡಿ 6 ವರ್ಷದಲ್ಲಿ ಸ್ಮಾರ್ಟ್ ಸಿಟಿ ಹಣದಲ್ಲಿ ಮತ್ತೊಂದು ಚಿಟಗುಪ್ಪಿ ಆಸ್ಪತ್ರೆಯನ್ನು ಕಟ್ಟಿದರು. ಕಟ್ಟಲಿ, ಪರವಾಗಿಲ್ಲ, ಇನ್ನಷ್ಟು ಜನರಿಗೆ ಅನುಕೂಲ ಆಗಲಿ ಅಂತ ಕಟ್ಟಿದಾರಂತ ನಾವೆಲ್ಲರೂ ತಿಳ್ಕೊಳ್ಳೋಣ. ಆದರೆ ಆ ಕಟ್ಟಡ ಪೂರ್ಣಗೊಂಡು 4 ವರ್ಷ ಕಳೆದರೂ ಕೂಡ ಅಲ್ಲಿ ಇನ್ನೂ ಒಬ್ಬರು ಕಾಲಿಟ್ಟಿಲ್ಲ.
ಇದು ನಾಚಿಕೆ ಆಗಲ್ವೇ? ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾರೆ, ಜನಪ್ರತಿನಿಧಿಗಳು ಏನು ಮಾಡ್ತಾರೆ? ಅಲ್ಲಿ ಬೊಂಬಾಟದ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದ್ದಿದ್ದು ಕಂಡಿದ್ದೇನೆ. ಅವರು ಯಾರಿಗೂ ಮಾತನಾಡಲಿಕ್ಕೆ ಬಿಡೋದಿಲ್ಲ. ಪತ್ರಕರ್ತರೇ ಸಿಗಲಿ, ವಿರೋಧ ಪಕ್ಷದವರೇ ಸಿಗಲಿ, ಯಾರೇ ಸಿಗಲಿ, ಅವ್ರ ಎದುರಿಗೆ ಮಾತಾಡೋಂಗಿಲ್ಲ. ಯಾಕಂದ್ರೆ ಅಷ್ಟು ನಿಪುಣರು. ಸ್ವಾಮಿ, ದಯವಿಟ್ಟು ನಿಮಗೆ ಕೈ ಜೋಡಿಸಿ ಕೇಳಿಕೊಳ್ಳುತ್ತೇನೆ, ನಿಮ್ಮ ನಗರ ಒಮ್ಮೆ ನೀವು ಪ್ರದಕ್ಷಿಣೆ ಹಾಕಿ, ಎಂದಾದರೂ ಬೆಳಗ್ಗೆ ಹೋಗಿ ಈ ಕರ್ಮಚಾರಿಗಳು ಏನು ಕೆಲಸ ಮಾಡ್ತಾರಲ್ಲ ಅವರನ್ನು ನೋಡಿದಿರಾ? ನೀವು ನೋಡ್ಬೇಕು ಸ್ವಾಮಿ. ಯಾಕಂದ್ರೆ ಆ ನಗರದ, ಆ ಜಿಲ್ಲೆಯ ಜನರ ಕೃಪಾ ಕಟಾಕ್ಷೆಯಿಂದ ನೀವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಅನುಭವಿಸಿ ಸರ್ಕಾರದಿಂದ ಸಂಬಳವನ್ನು ಪಡೆದು ದಯವಿಟ್ಟು ಕಳಕಳಿಯಿಂದ ಕೆಲಸ ಮಾಡಿ ಸ್ವಾಮಿ. ನಿಮಗೆ ವಿನಂತಿ ಮಾಡ್ಕೊಳ್ತೇನೆ. ನಾನು ಒಬ್ಬ ಕರ್ಮಚಾರಿ ಇದ್ರಲ್ಲಿ ಮಹಾನಗರ ಪಾಲಿಕೆ, ಆಯಮ್ಮ ಹ್ಯಾಂಡ್ ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಹಾಗೆ ಕೆಲಸ ಮಾಡ್ತಾ ಇದ್ರು. ಕಂಡೆ, ಕೇಳಿದೆ, ಅಮ್ಮ ನಿಮಗೆ ಹ್ಯಾಂಡ್ ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಶೂ ಇಲ್ಲ, ಏನಮ್ಮ ಕೇಳಿದೆ. ಇಲ್ರಿ ಕೊಟ್ಟಾರಿ, ಇಲ್ಲಿವೆ, ಹಾಕೊಂಡಿಲ್ಲ. ಏನರ್ಥ? ಶೂ ಏನಮ್ಮ ಅಂತ ಕೇಳಿದೆ. ಇಲ್ರಿ ಅವು ದೊಡ್ಡ ಕೊಟ್ಬಿಟ್ಟಾರ, ನಮ್ಗೆ ಹಾಕೊಂಡು ತಿರ್ಗಕ್ಕಾಗಲ್ಲ ಅಂತ ಕೊಟ್ಟಾರ, ನಾನು ಹಾಕೊಂಡಿಲ್ಲ. ಇವರು ಮಾಸ್ಕ್ ಇಲ್ದೇನೆ ಹ್ಯಾಂಡ್ ಗ್ಲೌಸ್ ಹಾಕದೇನೆ ಕೆಲಸ ಮಾಡ್ತಿರುವಾಗ ಇವರ ಮೇಲಿರ್ತಕ್ಕಂಥ ಮೇಲ್ವಿಚಾರಕರು, ಸೂಪರ್ವೈಸರ್ ಏನು ಮಾಡ್ತಾ ಇದ್ದಾರೆ ಹೇಳ್ಬೇಕಲ್ಲ. ಇವರಿಗೆ ತಿಳಿ ಹೇಳಿ ಅದನ್ನು ಹಾಕಿಸ್ಬೇಕಲ್ಲ, ಅವ್ರ ಕರ್ತವ್ಯ ಅಲ್ವೇ? ಮಹಾನಗರ ಪಾಲಿಕೆ ಆಯುಕ್ತರು ಒಂದು ರೌಂಡ್ ಬೇಕಲ್ವೇ ಬೆಳಗ್ಗೆ? ಯಾಕಂದ್ರೆ ಸಿಟಿ ಕ್ಲೀನ್ ಆಗ್ಬೇಕಲ್ಲ, ಪ್ರಖರವಾಗಿ ಕೆಲಸ ಆಗ್ಬೇಕಲ್ಲ, ಅಲ್ಲಿ ನಿಖರವಾಗಿ ಕೆಲಸ ಆಗ್ಬೇಕಲ್ಲ. ಹಾಂ, ಏನರ್ಥ? ಇನ್ನೊಂದು ಕಡೆ ಹೋದೆ, ಅವು ವೆಹಿಕಲ್ಸ್ ತುಂಬ್ಕೊಂಡು ಹೋಗ್ತಾ ಇರ್ತಾರಲ್ಲ ಎಲ್ಲ ಗಲೀಜನ್ನ, ಅಲ್ಲಿ ಕಾರ್ಮಿಕನಿಗೂ ಕೂಡ ಇಲ್ಲ, ಮಾಸ್ಕ್ ಇಲ್ಲ, ಹ್ಯಾಂಡ್ ಗ್ಲೌಸ್, ಅವರು ಅದೇ ಕತೆನೆ. ಆದರೆ ಈ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸುವುದಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಬೇರೆ ಏನು ನೋಡ್ಬೇಕಾಗಿಲ್ಲ. ಎಂಥ ಗಲೀಜ್ರಿ, ರಸ್ತೆ ಮೇಲೆ ನೀರು ಮಲ್ತೋಗಿದೆ. ಒಂದು ದೃಶ್ಯ ನಾನು ನೋಡಿದ್ದೀನಿ, ನಿಮಗೆ ದೃಶ್ಯದಲ್ಲಿ ತೋರಿಸ್ತೀನಿ. ಮಲ್ತೋಗಿದೆ ನೀರು. ಇದು ಯಾವ್ದ್ರ ಸಿಟಿ? ಡೆಂಗು ಯಾಕೆ ಬರಲ್ರಿ? ಡೆಂಗು ಬಂದರೆ ಮತ್ತೊಂದು ಎಬ್ಬಿಸ್ಬಿಟ್ರು ನೀವು ಸರ್ಕಾರ, ಡೆಂಗು ಬಂತು ಡೆಂಗು ಬಂತು, ವಾರ್ಡ್ಗಳು ಮಾಡ್ತೀರಿ. ಏನು ಮಾಡ್ತೀರಿ ನೀವು? ಸ್ವಚ್ಛತೆಯನ್ನು ಮಾಡಿ. ಸ್ವಚ್ಛತೆಗೆ ಎಷ್ಟು ಆದ್ಯತೆ ನೀವು ಕೊಡ್ತೀರಿ, ಅದೇ ನಿಮ್ಮ ಕರ್ತವ್ಯ. ಸುಮ್ಮನೆ ಚಿಟಗುಪ್ಪಿ ಆಸ್ಪತ್ರೆ 6 ವರ್ಷದಿರ್ಲಿಕ್ಕಾಗಿನೇ ಹೊಸ ಬಿಲ್ಡಿಂಗ್ ಕಟ್ಟಿದ್ರಿ, 4 ವರ್ಷ ಅದು ಇನ್ನೂ ಖಾಲಿ ಬಿದ್ದಿದೆ. ಇಲ್ಲಿ ಮಂತ್ರಿಗಳು, ಇಲ್ಲಿ ಶಾಸಕರುಗಳು, ಇಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಸದಸ್ಯರುಗಳು, ಮೇಯರ್ಗಳು, ಏನ್ರಿ ಕೆಲಸ ನಿಮ್ಮದು?
ಇದಕ್ಕೆ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಿಸಿದ ಇಲಾಖೆಯ ಮಂತ್ರಿಗಳಿಗೆ ಮನವಿ ಮಾಡಿಕೊಳ್ತೇನೆ, ದಯವಿಟ್ಟು ಇದನ್ನು ನೋಡಿ. ರಾಜಕೀಯ ಮಾಡೋ ಸಲುವಾಗಿ ಹೇಳಿಕೆಗಳು ಕೊಡೋದು, ಮತ್ತೊಂದು ಮಾಡೋದು, ಇನ್ನೊಂದು ಮಾಡೋದು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಮುಂದೆ ನಿಮಗೆ ಒಳ್ಳೆಯದಾಗೋದಿಲ್ಲ. ನಾವು ಮನುಷ್ಯರಿಗೆ ಸುಳ್ಳು ಹೇಳಿ ಪಾರಾಗ್ಬೋದು, ದೇವರಲ್ಲಿ ನಾವು ಎಂದೂ ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಖಚಿತವಾಗಿ ಆ ದೇವರು ಎಲ್ಲರಿಗೂ, ಯಾರೇ ಇದ್ರೂ ಕೂಡ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾನೆ. ದಯವಿಟ್ಟು ಪ್ರತಿ ನೀವು ಮೂಲೆ ಮೂಲೆ ನೋಡ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರೌಂಡ್ ಮಾಡ್ರಲ್ಲ, ಮುಖ್ಯಮಂತ್ರಿಗಳು ಬೆಂಗಳೂರು ನೋಡ್ತಾರೆ, ರೌಂಡ್ ಮಾಡ್ತಾರೆ. ನಿಮ್ಗೇನಾಗಿದೆ? ನಿಮ್ಗೇನಾದ್ರೂ ಆಗ್ತದನಾ? ಸಿಟಿ ರೌಂಡ್ ಮಾಡಿದರೆ ಮಾಡಿದ್ದೀರಾ? ಏನಾದರೂ ನೀವು ಅವರಿಗೆ ವಿಚಾರಗಳನ್ನು ಹೇಳಿದಿರಾ, ಈ ಥರ ಮಾಡ್ಬೇಕು? ಇಲ್ಲ. ಶಾಸಕರು ರೌಂಡ್ ಮಾಡಿದಿರಾ? ಯಾಕೆ ಶಾಸಕರು ವಾಕಿಂಗ್ ಅಂತ ಹೋಗಬಾರ್ದು? ಯಾಕ ಬಡಾವಣೆಗಳಲ್ಲಿ, ರಸ್ತೆಗಳಲ್ಲಿ ಹೋಗಬಾರ್ದು? ಯಾಕ ನಿಮಗೆಲ್ಲ ಬೇಂಡು ಬಾಜೆ ಶಾಲ ಇದ್ದರೆ ಹೋಗೋರ? ಮಾನ್ಯ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೇನೆ, ಇನ್ನು ಮುಂದಾದರೂ ನೀವು ವಾರದಲ್ಲಿ 2 ದಿನ ಸಿಟಿ ರೌಂಡ್ ಮಾಡಿ ಸಾಕು, ಸಿಟಿ ಕ್ಲೀನ್ ಆಗ್ತದೆ. ನೀವು ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ನಿಮ್ಮಲ್ಲಿ ಇಚ್ಛಾಶಕ್ತಿ ಇದೆ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ, ಬಟ್ ಇಚ್ಛಾಶಕ್ತಿ ಮಾಡ್ಕೊಳ್ಬೇಕು, ಸಿಟಿ ರೌಂಡ್ ಮಾಡಬೇಕು. ಇಲ್ಲಿ ಜಿಲ್ಲಾಧಿಕಾರಿಗಳು ನೋಡಬೇಕು, ಆಯುಕ್ತರು ನೋಡಬೇಕು. ಇವರೆಲ್ಲರೂ ನೋಡಲಿಲ್ಲ ಅಂದರೆ ಜನರ ಕೃಪಾ ಕಟಾಕ್ಷೆಯಿಂದ ಮತ ಪಡೆದು ನೀವೇನು ಅಧಿಕಾರಕ್ಕೆ ಹೋಗಿದ್ರಿ 5 ವರ್ಷ, ನೀವು ಮಾಡಲೇಬೇಕು. ಇವತ್ತು ನಾಳೆ ಜನ ಮೋಸ ಹೋಗಿ ಮತ ಕೊಟ್ಟರು ಚುನಾವಣೆಯಲ್ಲಿ ಆಯ್ಕೆ ಮಾಡ್ಬೋದು. ಒಂದು ದಿವಸ ನಿಮಗೆ ನಿಮ್ಮ ಬಗ್ಗೆ ಜನರಿಗೆ ಗೊತ್ತಾದಾಗ ನೀವು ಯಾವ ಕಾಲಕ್ಕೂ ಎಲ್ಲಿಯೂ ತಟ್ಟುವುದಿಲ್ಲ. ಹಾಗಾಗಬಾರ್ದು. ನಮಗನ್ಸುತ್ತೆ ಒಳ್ಳೆಯವರು ಇದ್ದೀರಿ ನೀವು, ಬಟ್ ಯಾವ ಕಾರಣಕ್ಕಾಗಿ ನೀವು ರೌಂಡ್ಸ್ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಗೊತ್ತಿಲ್ಲ. ನಾವು ನೋಡ್ತಾ ಇದ್ದೀವಿ ಯಾವಾಗಲೂ ಹುಬ್ಬಳ್ಳಿ ಧಾರವಾಡ ಧೂಳೇ ಧೂಳು, ಅದಕ್ಕೆ ಬಿಟ್ಟು ಬೇರೆ ಏನೂ ಸಿಗೋದಿಲ್ಲ. ಈ ಥರ ಬಿಲ್ಡಿಂಗ್ ಇದ್ರೂ ಕೂಡ ಮತ್ತೊಂದು ಬಿಲ್ಡಿಂಗ್ ಕಟ್ತಕ್ಕಂಥ ಸರ್ಕಾರದ ಹಣ ವೇಸ್ಟ್ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಿ, ಏನು ಅಗತ್ಯ ಇದೆ, ಏನು ಮಾಡಬೇಕು ಅಂತಕ್ಕಂಥ ಒಂದು ಕೆಲಸಗಳನ್ನು ಮಾಡಿ ಜನರಿಗೆ ಒಳ್ಳೆಯದನ್ನು ಮಾಡ್ತೀರಿ. ನಿಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥ ಜನರಿಗೆ ಋಣವನ್ನು ನೀವು ತೀರಿಸೋ ಕೆಲಸ ಮಾಡ್ತೀರಿ ಅಂತಕ್ಕಂಥ ಮಾತನ್ನು.